ಸ್ನೇಹಿತರೆ ನಮಸ್ಕಾರ. ನಮ್ಮ ದೇಶ ಭಾರತದಲ್ಲಿ ಯಾರಿಗೂ ಗೊತ್ತಾಗದಂತೆ ಒಂದು ಯುದ್ಧ ನಡೀತಿದೆ. ಆ ಯುದ್ಧ ಬೇರಾವುದೂ ಅಲ್ಲ ವೀಕ್ಷಕರೇ, ಅದೇ ಕರೆನ್ಸಿ war. ಇಲ್ಲಿ ಆಶ್ಚರ್ಯ ಏನಂದ್ರೆ, ಈ ಯುದ್ಧದಲ್ಲಿ ಭಾರತ ಜಯಶಾಲಿಯಾಗೋದು ರೂಪಾಯಿ ಬಲವಾಗಿದ್ದಾಗ ಅಲ್ಲ, ಬದಲಿಗೆ ರೂಪಾಯಿ ದುರ್ಬಲ ಆದಾಗ. ಸ್ನೇಹಿತರೆ, ಇತ್ತೀಚಿನ ವಾರದಲ್ಲಿ RBI ಮಾಡಿದ ಕೆಲವು ಮೂವ್ನಿಂದಾಗಿ ರೂಪಾಯಿ ದುರ್ಬಲಗೊಂಡಿದೆ. ಫಾರೆಕ್ಸ್ ಟ್ರೇಡರ್ಗಳು ಸಾವಿರಾರು ಕೋಟಿ ನಷ್ಟ ಅನುಭವಿಸಿದ್ದಾರೆ. ಇನ್ನೊಂದು ಕಡೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಇನ್ನೂ ಹೆಚ್ಚು ಟ್ಯಾರಿಫ್ ದಾಳಿ ಮಾಡಲಿಕ್ಕೆ ತಯಾರಾಗಿದ್ದಾನೆ. ಇವೆಲ್ಲವನ್ನು ಗಮನಿಸಿದಾಗ ಒಂದು ಸ್ಪಷ್ಟ ಚಿತ್ರಣ ಬರುತ್ತೆ. ಅದು ಬೇರಾವುದೂ ಅಲ್ಲ, ಭಾರತ ಈಗಾಗಲೇ ಕರೆನ್ಸಿ ವಾರ್ಗೆ ಇಳಿದಾಗಿದೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ಕರೆನ್ಸಿ ವಾರ್ಗೆ ಭಾರತ ಹೇಗೆ ಸಿದ್ಧತೆ ಮಾಡಿಕೊಂಡಿದೆ, ಇದರ ಪರಿಣಾಮ ಏನಾಗ್ಬೋದು ಅನ್ನೋದನ್ನ ಡೀಪ್ ಆಗಿ ಅನಾಲಿಸಿಸ್ ಮಾಡೋಣ. ಸ್ನೇಹಿತರೆ, ನಮ್ಮ ದೇಶದ RBI ಸದ್ಯಕ್ಕೆ ರೂಪಾಯಿ ಕುಸಿಬೇಕು ಅಂತ ಬಯಸ್ತಿದೆ. ನಾವು ಸಾಮಾನ್ಯವಾಗಿ ಯೋಚಿಸೋದು ರೂಪಾಯಿ ಸ್ಟ್ರಾಂಗ್ ಆಗಿದ್ರೆ ದೇಶ ಸ್ಟ್ರಾಂಗ್ ಆಗಿರುತ್ತೆ ಅಂತ. ಆದ್ರೆ ಕೆಲವೊಂದ್ ಸರಿ ಹೀಗಾಗೋದಿಲ್ಲ. ಉದಾಹರಣೆಗೆ, ನಾವು ನಮ್ಮ ವಸ್ತುಗಳನ್ನು ಅಮೆರಿಕಾಗೆ ರಫ್ತು ಮಾಡ್ತೇವೆ. ಮೊದಲಿಗೆ $1 ಬೆಲೆ 82 ರೂಪಾಯಿ ಇರುತ್ತೆ. ಆನಂತರ ರೂಪಾಯಿ ಕುಸಿದು 84 ಆಗುತ್ತೆ. ಆದ್ರೆ ಅಂತಾರಾಷ್ಟ್ರೀಯ ವಹಿವಾಟು ನಡೆಯುವುದು ಡಾಲರ್ನಲ್ಲಿ. ಅಲ್ಲಿ ನಮ್ಮ ವಸ್ತುಗಳು ಇನ್ನೂ ಚೀಪಾಗಿ ಸಿಗುತ್ತೆ. ಸ್ನೇಹಿತರೆ, 2023-24ರಲ್ಲಿ ನಮ್ಮ ದೇಶ ಮಾಡಿದ ಒಟ್ಟು ಎಕ್ಸ್ಪೋರ್ಟ್ನ ಮೌಲ್ಯ 36.9 ಲಕ್ಷ ಕೋಟಿ. ಇದರಲ್ಲಿ IT export ಬರೋಬ್ಬರಿ 21 ಲಕ್ಷ ಕೋಟಿಯಾಗಿತ್ತು. ಹಾಗಾಗಿ ನಮ್ಮ ದೇಶದ ಎಕ್ಸ್ಪೋರ್ಟಿಂಗ್ ಕ್ಷೇತ್ರ ಈ ರೂಪಾಯಿ ದುರ್ಬಲಗೊಳ್ಳುವುದರ ಲಾಭನ ಪಡ್ಕೊಳ್ತು. ಇನ್ನು ಚೈನಾ, ಜಪಾನ್, ಕೊರಿಯಾ ಇವೆಲ್ಲವೂ ಮೊದಲಿನಿಂದಲೂ ಈ ಸ್ಟ್ರಾಟಜಿಯನ್ನ ಯೂಸ್ ಮಾಡ್ತಾ ಬಂದಿದೆ. ಇನ್ನು ಚೀನಾ ತನ್ನ ಯುವಾನನ್ನು ವರ್ಷ ವರ್ಷಕ್ಕೆ ದುರ್ಬಲಗೊಳಿಸುತ್ತೆ. ಇದರಿಂದಾಗಿ ಅಲ್ಲಿ ಎಕ್ಸ್ಪೋರ್ಟ್ಗೆ ತುಂಬಾ ಅನುಕೂಲ ಆಗುತ್ತೆ. ಇನ್ನು ಜಪಾನ್ 2022-23ರಲ್ಲಿ ತನ್ನ ಯೆನ್ ಕರೆನ್ಸಿಯನ್ನು 20%ರಷ್ಟು ಅಪಮೌಲ್ಯ ಮಾಡ್ತು. ಇದರಿಂದಾಗಿ ಅಲ್ಲಿನ ತುಶಿಬಾ, ಟೊಯೋಟಾ ಮುಂತಾದ ದೊಡ್ಡ ಕಂಪನಿಗಳ ಎಕ್ಸ್ಪೋರ್ಟ್ ಸಡನ್ ಆಗಿ ಹೆಚ್ಚಾಯಿತು. ಸ್ನೇಹಿತರೆ, ಈಗ ಅದೇ ಆಟನ ಭಾರತ ಕೂಡ ಆಡ್ತಾ ಇದೆ. ವೀಕ್ಷಕರೇ, RBI ರೂಪಾಯಿ ಮೇಲೆ ತನ್ನ ನಿಯಂತ್ರಣವನ್ನು ಹೊಂದಿರುತ್ತೆ. ಇನ್ನು ಈ ಕರೆನ್ಸಿ ವಾರ್ನಲ್ಲಿ RBI ರೂಪಾಯಿನ ಹೇಗೆ ದುರ್ಬಲಗೊಳಿಸುತ್ತೆ ಅಂದ್ರೆ, ಅದು ಏಕಾಏಕಿ ಮಾರ್ಕೆಟ್ಗೆ ಬಂದು ಡಾಲರ್ನ ಖರೀದಿಸುತ್ತೆ. ಇದರಿಂದಾಗಿ ರೂಪಾಯಿ ದುರ್ಬಲಗೊಳ್ಳುತ್ತೆ. ವೀಕ್ಷಕರೇ, 2025ರಲ್ಲಿ ಡೊನಾಲ್ಡ್ ಟ್ರಂಪ್ ಎರಡನೇ ಬಾರಿಗೆ ಅಧಿಕಾರಕ್ಕೆ ಬಂದಂದಿಂದ ಅವರು ಏಷ್ಯಾದ ಸರಕುಗಳ ಮೇಲೆ ಸರಾಸರಿ 10%ರಷ್ಟು ಟ್ಯಾರಿಫ್ ವಿಧಿಸಲು ಯೋಜನೆ ರೂಪಿಸಿದ್ದಾರೆ. ಸ್ನೇಹಿತರೆ, ಅಮೆರಿಕ ಭಾರತದ ಅತಿ ದೊಡ್ಡ ವ್ಯಾಪಾರ ಪಾಲುದಾರ ದೇಶ. ಇಲ್ಲಿ 2024ರಲ್ಲಿ ಈ ಎರಡೂ ದೇಶಗಳ ನಡುವೆ ಅಂದಾಜು $124 ಬಿಲಿಯನ್ ಮೊತ್ತದ ವಹಿವಾಟು ನಡೆದಿದೆ. ಒಂದು ವೇಳೆ ಅಮೆರಿಕದ ಟ್ಯಾರಿಫ್ ಹೆಚ್ಚಾದ್ರೆ ಭಾರತದ ಟೆಕ್ಸ್ಟೈಲ್, ಫಾರ್ಮಾ, IT ಎಕ್ಸ್ಪೋರ್ಟ್ಗಳ ಬೆಲೆ ಅಮೆರಿಕದಲ್ಲಿ ಜಾಸ್ತಿ ಆಗುತ್ತೆ. ಹಾಗಾಗಿ ಇದನ್ನು ನ್ಯೂಟ್ರಲೈಸ್ ಮಾಡೋದಕ್ಕೆ RBI rupees ಅನ್ನು ವೀಕ್ ಮಾಡುತ್ತೆ. ಇಲ್ಲಿ ಟ್ಯಾರಿಫ್ 10%ರಷ್ಟು ಹೆಚ್ಚಾದರೂ ರುಪಿಯನ್ನು 5%ರಿಂದ 6ರಷ್ಟು ಕುಸಿತ ಮಾಡಿ ಎಕ್ಸ್ಪೋರ್ಟ್ನ ಬೆಲೆ ಸ್ಟೇಬಲ್ ಆಗಿರುವಂತೆ ನೋಡಿಕೊಳ್ಳುತ್ತೆ. ವೀಕ್ಷಕರೇ, ಈ ಕರೆನ್ಸಿ ವಾರ್ನಲ್ಲಿ ಭಾರತದ ಬಳಿ ಇರುವ ಅತ್ಯಂತ ದೊಡ್ಡ ಅಸ್ತ್ರ ಯಾವುದು ಅಂತ ಗೊತ್ತಾ? ಅದು ಬೇರಾವುದು ಅಲ್ಲ, ಅದು ಸರಿಸುಮಾರು 653 ಬಿಲಿಯನ್ ಡಾಲರ್ ಮೊತ್ತದ ಫಾರೆಕ್ಸ್ ರಿಸರ್ವ್. ಇದು ಭಾರತಕ್ಕೆ ಬೇಕಾದ ರೀತಿಯಲ್ಲಿ ರೂಪಾಯಿಯನ್ನು ವೀಕ್ ಅಥವಾ ಸ್ಟ್ರಾಂಗ್ ಮಾಡುವ ಪವರ್ ಅನ್ನು ನೀಡುತ್ತೆ. ಇನ್ನು ರೂಪಾಯಿಯ ಕುಸಿತದಿಂದ ಭಾರತಕ್ಕೆ ಯಾವೆಲ್ಲ ಲಾಭ ಇದೆ ಅಂದ್ರೆ, ಕೈಗಾರಿಕೆಗಳ ರಫ್ತಿನಿಂದ ಲಾಭ ಹೆಚ್ಚಾಗುತ್ತೆ, ಎನ್ಆರ್ಐಗಳ ರೆಮಿಟೆನ್ಸ್ಗಳ ವ್ಯಾಲ್ಯೂ ಕೂಡ ಹೆಚ್ಚಾಗುತ್ತೆ. ಇನ್ನು ಡೊಮೆಸ್ಟಿಕ್ ಉತ್ಪಾದನಾ ವಲಯದಲ್ಲಿ ಸ್ಪರ್ಧಾತ್ಮಕತೆ ಹೆಚ್ಚುತ್ತೆ. ಇನ್ನು ಭಾರತ ಎದುರಿಸ್ತಾ ಇರೋ ವ್ಯಾಪಾರ ಕೊರತೆಯನ್ನು ಸರಿದೂಗಿಸಲು ಕೂಡ ಸಹಾಯ ಆಗುತ್ತೆ. ಸ್ನೇಹಿತರೆ, ಈ ರೂಪಾಯಿಯ ಅಪಮೌಲ್ಯದಿಂದ ಎಷ್ಟು ಲಾಭ ಇದೆಯೋ ಅಷ್ಟೇ ಅಪಾಯ ಕೂಡ ಇದೆ. ಇದರಿಂದಾಗಿ ಪೆಟ್ರೋಲಿಯಂ, ಡೀಸೆಲ್ಗಳ ಬೆಲೆ ಗಗನಕ್ಕೇರುತ್ತೆ, ವಿದೇಶಿ ಸಾಲದ ಮರುಪಾವತಿ ದುಬಾರಿಯಾಗುತ್ತೆ, ಇನ್ನು ಸಾಮಾನ್ಯ ವಸ್ತುಗಳ ಬೆಲೆ ಏರಿಕೆ ಉಂಟಾಗುತ್ತೆ. ಹಾಗಾಗಿ ಇದನ್ನು ತಪ್ಪಿಸಲು RBI ರೂಪಾಯಿಯ ಕಂಟ್ರೋಲ್ಡ್ ಡಿಪ್ರಿಸಿಯೇಷನ್ ಮಾಡ್ತಾ ಇದೆ. ಇದು ತುಂಬಾ ಅತಿಯಾಗಿಯೂ ಅಲ್ಲ, ಆದರೆ ಇದೊಂದು ಸ್ಟ್ರಾಟಜಿಕ್ ಫಾಲ್ ಆಗಿದೆ. ಸ್ನೇಹಿತರೆ, ಒಂದು ದೇಶ ತನ್ನ ಕರೆನ್ಸಿಯ ಮೌಲ್ಯವನ್ನು ತನ್ನ ವ್ಯಾಪಾರದ ರಕ್ಷಣೆಗೆ ಅಡ್ಜಸ್ಟ್ ಮಾಡಿದ್ರೆ ಅದನ್ನು ಕರೆನ್ಸಿ war ಅಂತಾರೆ. ಚೈನಾ, ಜಪಾನ್, ಸೌತ್ ಕೊರಿಯಾ ಈಗಾಗಲೇ ಇದನ್ನು ಮಾಡಿ ತೋರಿಸಿದೆ. ಈಗ ಭಾರತ ಕೂಡ ಅದೇ ಆಟನ ಆಡ್ತಿದೆ ಅನ್ನೋದಕ್ಕೆ ಕೆಲವೊಂದು ಅಂಶಗಳನ್ನ ಗಮನಿಸಬಹುದು. ಸಡನ್ ಆಗಿ RBI ಡಾಲರ್ನ ಬೈ ಮಾಡಿದ್ದು, ಫಾರೆಕ್ಸ್ ಟ್ರೇಡರ್ಗಳ Position Kill ಆಗಿರೋದು, ಎಕ್ಸ್ಪೋರ್ಟರ್ಗಳು ಲಾಭ ಮಾಡ್ತಿರೋದು, ದೊಡ್ಡ ಮಟ್ಟದ ಫಾರೆಕ್ಸ್ ರಿಸರ್ವ್ ಅನ್ನು ಸಂಗ್ರಹಿಸಿದ್ದು, ಇವೆಲ್ಲವೂ ಭಾರತ ಕೂಡ ಕರೆನ್ಸಿ ವಾರ್ಗೆ ಸಿದ್ಧತೆ ಮಾಡಿಕೊಂಡಿದೆ ಅನ್ನೋ ಪುಷ್ಟಿ ನೀಡುತ್ತೆ. ಸ್ನೇಹಿತರೆ, ಈ ಟ್ರೇಡ್ ವಾರ್ಗಳು ಗನ್ ಅಥವಾ ಬುಲೆಟ್ನಿಂದ ಅಲ್ಲ, ಬದಲಿಗೆ ಕರೆನ್ಸಿ ಹಾಗೂ ಆರ್ಥಿಕ ನೀತಿಗಳಿಂದ ನಡೆಯುತ್ತೆ. ಇಲ್ಲಿ ಯಾರು ಬುದ್ಧಿವಂತಿಕೆಯಿಂದ ಕರೆನ್ಸಿಗಳನ್ನು ಕಂಟ್ರೋಲ್ ಮಾಡ್ತಾರೋ ಅವರೇ ಆಟನ ಗೆಲ್ತಾರೆ. ಈಗ ಭಾರತ ಕೂಡ ಅದೇ ಆಟ ಆಡ್ತಿದೆ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ. ಮುಂದಿನ ದಿನ ಮತ್ತಷ್ಟು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ Fact Mint Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.